ಅಮಾಯಕರನ್ನ ದಾರಿ ತಪ್ಪಿಸಿ ವ್ಯಸನದ ಕೂಪಕ್ಕೆ ತಳ್ತಾ ಇದ್ದಂಥ ಆನ್ಲೈನ್ ಗೇಮಿಂಗ್ ಅನ್ನ ಮೋದಿ ಸರ್ಕಾರ ಕೊನೆಗೂ ನಿಷೇಧ ಮಾಡಿದ್ಯಾಕೆ? ಕೇಂದ್ರ ಸರ್ಕಾರದ ಈ ದಿಟ್ಟ ಹಾಗೆ ಸ್ವಾಗತಾರ್ಹ ಕ್ರಮ ಅದೆಷ್ಟೋ ಜೀವಗಳನ್ನ, ಜನರ ಕಠಿಣ ಪರಿಶ್ರಮದ ದುಡ್ಡನ್ನ ಉಳಿಸಲಿದೆ. ಅದು ಎಷ್ಟೋ ಕುಟುಂಬಗಳನ್ನೇ ನಾಶಗೊಳಿಸ್ತಾ ಇದ್ದಾಗ್ಲೂ ಹೇಗೆ ಮೊದಲು ಶತಕೋಟಿ ಡಾಲರ್ ಮೌಲ್ಯದ ಆನ್ಲೈನ್ ಗೇಮಿಂಗ್ ಉದ್ಯಮಕ್ಕೆ ದೊಡ್ಡ ಜಾಗವನ್ನ ಮಾಡಿಕೊಡ್ಲಾಯ್ತು ಇಲ್ಲಿ. ಅದನ್ನ ಬ್ಯಾನ್ ಮಾಡೋದಕ್ಕೆ ಲೆಕ್ಕ ಇಲ್ಲದಷ್ಟು ಆತ್ಮಹತ್ಯೆಗಳು ಮತ್ತೆ ಅಮಾಯಕ ಸಂಸಾರಗಳ ನಾಶ ನಡಿಬೇಕಾಯ್ತಾ? ಕ್ರೀಡೆಯ ಹೆಸರಿನಲ್ಲಿ ಜೂಜಾಟಕ್ಕೆ ಜನರನ್ನ ತಳ್ಳಿದಂಥ ಕ್ರಿಕೆಟ್ ಹೀರೋಗಳು ಇದರಲ್ಲಿ ತಪ್ಪಿತಸ್ಥರಲ್ವಾ? ಫ್ಯಾಂಟಸಿ ಕ್ರೀಡೆ ಕೌಶಲ್ಯದ ಆಟನ ಅಥವಾ ಕಾನೂನುಬದ್ಧ ಬೆಟ್ಟಿಂಗ್ನ ರೂಪನ? ಇದೇ ದಗಾಕೋರ ಉದ್ಯಮದಿಂದ ಪ್ರಮುಖ ಪ್ರಾಯೋಜಕತ್ವ ಪಡೆದಿದ್ದನ್ನ ಬಿಸಿಸಿಐ ಹೇಗೆ ಸಮರ್ಥಿಸಿಕೊಳ್ಳುತ್ತೆ? ಅಮಾಯಕ ಕುಟುಂಬಗಳ ವಿನಾಶವನ್ನ ತಡೆಯೋದಿಕ್ಕೆ ಒಂದು ದುಷ್ಟ ಆಟವನ್ನ ನಿಷೇಧ ಮಾಡಿರುವಂತಹ ಸರ್ಕಾರ ಪ್ರತಿ ವರ್ಷ ಲಕ್ಷಾಂತರ ಜನರ ಸಾವಿಗೆ ಕಾರಣ ಆಗುವಂತಹ ತಂಬಾಕಿನ ವಿರುದ್ಧ ಯಾವಾಗ ಇದೇ ರೀತಿ ದಿಟ್ಟ ನಿಲುವನ್ನ ತೆಗೆದುಕೊಳ್ಳುತ್ತೆ? ಮೋದಿ ಸರ್ಕಾರಕ್ಕೆ ನಿಜವಾಗಿಯೂ ಅಭಿನಂದನೆ ಸಲ್ಲಿಸಬೇಕಾದಂತ ಒಂದು ಒಳ್ಳೆ ಕೆಲಸವನ್ನ ಅದು ಮಾಡಿದೆ. ಇವತ್ತು ಜನರನ್ನ ಆಟದ ಹೆಸರಿನಲ್ಲಿ ದರೋಡೆ ಮಾಡ್ತಾ ಇದ್ದಂತಹ ಗೇಮಿಂಗ್ ಆ್ಯಪ್ಗಳಿಗೆ ಸರ್ಕಾರ ನಿಷೇಧ ಹಾಕಿದೆ. ಈ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಈ ದೇಶದಲ್ಲಿ ವರ್ಷಗಳಿಂದ ಅದು ಎಷ್ಟೋ ಅಮಾಯಕರ ಬದುಕನ್ನೇ ತಿಂದು ಹಾಕಿದಂತಹ ಅದೊಂದು ಸಾಂಕ್ರಾಮಿಕ ರೋಗಕ್ಕೆ ಕೊನೆಗೂ ಈಗ ಕೊನೆಗಾಲ ಬಂದಿದೆ. ಹಣ ಹೂಡಿಕೆ ಮಾಡೋದಿಕ್ಕೆ ಪ್ರೇರೇಪಿಸುವಂತಹ ಆನ್ಲೈನ್ ಗೇಮಿಂಗ್ ಆ್ಯಪ್ಗಳಿಗೆ ಕಡಿವಾಣ ಹಾಕುವ ಮಸೂದೆಗೆ ಲೋಕಸಭೆಯಲ್ಲಿ ಅದಾದ ಬಳಿಕ ರಾಜ್ಯಸಭೆಯಲ್ಲಿಯೂ ಕೂಡ ಅನುಮೋದನೆ ಸಿಕ್ಕಿದೆ. ಎಲ್ಲಾ ರೀತಿಯ ಆನ್ಲೈನ್ ಗೇಮಿಂಗ್ ಅನ್ನ ನಿಷೇಧಿಸುವ ಹಾಗೆ ಆನ್ಲೈನ್ ಗೇಮಿಂಗ್ ಪ್ರಚಾರ ಮತ್ತೆ ನಿಯಂತ್ರಣ ಮಸೂದೆ ಮುಂದಿನ ಉತ್ತಮ ತಲೆಮಾರಿನ ದೃಷ್ಟಿಯಿಂದ ಒಂದು ಮಹತ್ವದ ಕ್ರಮ ಅಂತ ಕಾಣ್ತಾ ಇದೆ. ಸರ್ಕಾರ ಆನ್ಲೈನ್ ಮನಿ ಗೇಮಿಂಗ್ ಅನ್ನ ನಿಷೇಧ ಮಾಡ್ತಾನೆ ಇ ಸ್ಪೋರ್ಟ್ಸ್ ಹಾಗೆ ಆನ್ಲೈನ್ ಸೋಷಿಯಲ್ ಗೇಮ್ಸ್ ಗಳನ್ನ ಪ್ರೋತ್ಸಾಹಿಸುವಂತ ಕ್ರಮಕ್ಕೆ ಮುಂದಾಗಿದೆ. ಈ ಆನ್ಲೈನ್ ಮನಿ ಗೇಮ್ಸ್ ಗಳಿಂದಾಗಿ ಕಳೆದ ಮೂವತ್ತೊಂದು ತಿಂಗಳುಗಳಲ್ಲಿ ಮೂವತ್ತೆರಡು ಮಂದಿ ಆತ್ಮಹತ್ಯೆಗೆ ಬಲಿಯಾಗಿದ್ದಾರೆ ಅಂತ ಸಚಿವ ಅಶ್ವಿನ್ ವೈಷ್ಣವ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಆದ್ರೆ ಇದು ಕರ್ನಾಟಕ ಒಂದರಲ್ಲೇನೆ ಆಗಿರುವಂತಹ ಆತ್ಮಹತ್ಯೆಗಳ ಮಾಹಿತಿ, ಇಡೀ ದೇಶದ ಮಾಹಿತಿ ಅಲ್ಲ ಅನ್ನೋದು ಇಲ್ಲಿ ಗಮನಿಸಬೇಕು. ಅದರಲ್ಲೂ ಇಪ್ಪತ್ತು ಮಂದಿ ಬರೀ ಬೆಂಗಳೂರಲ್ಲೇ ಬಲಿಯಾದವರು. ಇದು ಅಧಿಕೃತವಾಗಿ ಆನ್ಲೈನ್ ಗೇಮಿಂಗ್ ನಿಂದಾಗಿ ಆತ್ಮಹತ್ಯೆ ಮಾಡ್ಕೊಂಡವರು ಅಂತ ದಾಖಲಾದಂತಹ ಸಂಖ್ಯೆ. ಆದ್ರೆ ಇದಕ್ಕಿಂತನೂ ಬಹಳ ಹೆಚ್ಚು ಮಂದಿ ಈ ಗೇಮಿಂಗ್ ಆ್ಯಪ್ಗಳಿಗೆ ಬಲಿಯಾಗಿದ್ದಾರೆ. ಅವ್ರ ಕುಟುಂಬಗಳೇ ಅದನ್ನ ಮುಚ್ಚಿ ಹಾಕೋದಿಕ್ಕೆ ಬೇರೆ ಏನೇನೋ ಕಾರಣಗಳನ್ನ ಕೊಟ್ಟು ಅದನ್ನ ಅಲ್ಲೇ ಮುಗಿಸ್ಬಿಡ್ತವೆ. ಆನ್ಲೈನ್ ಗೇಮಿಂಗ್ ಹೇಗೆ ಸಮಾಜವನ್ನ ಅದು ಎಷ್ಟೋ ಜನರ ಮನಸ್ಸನ್ನ ಆವರಿಸ್ಕೊಂಡಿತ್ತು, ಮತ್ತೆ ಅವ್ರ ಅಮಾಯಕತೆಯನ್ನ ಬಳಸ್ಕೊಳ್ತಾ ಅವರಲ್ಲಿ ಆಮಿಷವನ್ನ ತುಂಬ್ತಾ ಹೇಗೆಲ್ಲ ಬದುಕನ್ನ ಕೊಲ್ತಾ ಬಂದಿತ್ತು ಅನ್ನೋದನ್ನ ನಾವೆಲ್ಲ ಕಂಡಿದ್ದೀವಿ. ಅದೊಂದು ಬರೀ ಆಟ ಆಗಿರ್ಲಿಲ್ಲ. ಕ್ರಿಕೆಟ್ ಸ್ಟಾರ್ಗಳನ್ನ ಮುಂದಿಟ್ಕೊಂಡು ಹಳ್ಳಿ ಪಟ್ಟಣಗಳು ಅಂತ ಹೇಳ್ದೇನೆ ಸಾಮಾನ್ಯ ಜನರನ್ನು ಕೂಡ ಜೂಜಿಗೆ ಸೆಳೆಯುವಂತ ಮಹಾ ಕಪಟತನ ಆಗಿತ್ತು.
ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ನಮ್ಮ ಯುವ ಜನರ ಸರ್ವನಾಶಕ್ಕೆ ನಿಂತು ಬಿಟ್ಟಿದ್ವು. ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಓದಿಗೆ ಮೀಸಲಿಟ್ಟಿದ್ದಂಥ ಹಾಗೆ ತಮ್ಮ ಕುಟುಂಬದ ಅತಿ ಕಷ್ಟದ ಉಳಿತಾಯವಾಗಿದ್ದಂಥ ಲಕ್ಷಾಂತರ ಹಣವನ್ನ ಈ ಜೂಜಿನಲ್ಲಿ ಕಳೆದುಕೊಂಡು ದಿಕ್ಕೆಟ್ಟಿದ್ರು, ಬದುಕನ್ನೇ ನಾಶ ಮಾಡ್ಕೊಂಡವರಿದ್ರು. ಒಂದೇ ರಾತ್ರಿಯಲ್ಲಿ ಈ ಫ್ಯಾಂಟಸಿ ಆಟದ ಅಪ್ಲಿಕೇಶನ್ ನಲ್ಲಿ ಎಲ್ಲವನ್ನ ಕಳೆದುಕೊಂಡವರಿದ್ರು. ಸಾಲದಿಂದ ನಲುಗ್ ಹೋಗಿದಂಥ ರೈತರು ಈ ಹಾದಿಯಿಂದಲಾದ್ರೂ ಹಣ ಸಿಗಬಹುದು ಅನ್ನುವಂಥ ಒಂದು ಹತಾಶ ನಿರೀಕ್ಷೆಯಲ್ಲಿ ಈ ಜೂಜಾಟದ ಚಕ್ರವ್ಯೂಹದಲ್ಲಿ ಸಿಲುಕ್ ಹಾಕೊಂಡಿದ್ರು. ಅದಕ್ಕಾಗಿ ಹೆಚ್ಚಿನ ಬಡ್ಡಿಯ ಸಾಲಗಳನ್ನ ತೆಗೆದುಕೊಂಡು ಮತ್ತಷ್ಟು ಕಂಗಾಲಾಗಿ ಹೋಗಿದ್ರು. ಈ ಆನ್ಲೈನ್ ಗೇಮ್ ಮತ್ತೆ ಬೆಟ್ಟಿಂಗ್ ಆ್ಯಪ್ಗಳ ಪರಿಣಾಮವಾಗಿ ನಡೆದಂತ ಆತ್ಮಹತ್ಯೆಗಳದ್ದಂತೂ ಮತ್ತೊಂದು ಕರಾಳ ಕಥೆ ಇದೆ. ಹಣ ಬರಬಹುದು ಅನ್ನುವಂಥ ಒಂದು ಆಮಿಷದಲ್ಲಿ ಸಿಲುಕ್ ಹಾಕೊಳ್ತಾ ಪ್ರಮಾದಗಳನ್ನ ಮಾಡ್ತಾನೆ ಹೋದವರು ಅದರಿಂದ ಹೊರಬರಲಾಗದೆ ಕೊನೆಗೆ ಬದುಕನ್ನೇ ಮುಗಿಸ್ಕೊಂಡಂತಹ ಕಥೆಗಳು ಅವಾಗಿದ್ವು. ಆಟ ಮನರಂಜನೆಯಾಗಿ ಉಳ್ಕೊಳ್ದೆ ಜೂಜಾಟ ಆಯ್ತು. ಅದ್ರ ಚಟಕ್ ಬಿದ್ದವರನ್ನ ಜೀವವನ್ನೇ ತೆಗೆದುಕೊಳ್ಳುವಂತ ಅತಿರೇಕಕ್ಕೆ ಒಯ್ದ್ಬಿಡ್ತು. ಇದೇ ವರ್ಷ ಫೆಬ್ರವರಿಯಲ್ಲಿ ಮೈಸೂರಿನಲ್ಲಿ ಜೋಶಿ ಆಂಟನಿ ಅನ್ನುವಂಥ ವ್ಯಕ್ತಿ ತನ್ನ ಸಹೋದರಿ ಶರ್ಮಿಳಾ ಹಾಗೆ ಆಕೆಯ ಪತಿ ಜೋಬಿ ಅನ್ನೋರು ಇನ್ನೊಬ್ಬ ವಿಧವೆ ಸಹೋದರಿ ಹೆಸರಿನಲ್ಲಿ ಎಂಬತ್ತು ಲಕ್ಷ ಲೋನ್ ಅನ್ನ ತೆಗೆದುಕೊಂಡು ಅದನ್ನ ಆನ್ಲೈನ್ ಗೇಮ್ಸ್ ನಲ್ಲಿ ಕಳೆದುಕೊಂಡಿದ್ದಾರೆ ಅಂತ ವಿಡಿಯೋದಲ್ಲಿ ಹೇಳಿ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು. ಅದರ ಬೆನ್ನಿಗೇನೆ ಶರ್ಮಿಳಾ ಹಾಗೆ ಅವ್ರ ಪತಿ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು. ಜನವರಿ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಮಲ್ಲಿಕಾರ್ಜುನ್ ಅನ್ನುವಂಥ ಲ್ಯಾಬ್ ಟೆಕ್ನಿಷಿಯನ್ ಹಾಗೆ ಕುಮಾರಸ್ವಾಮಿ ಅನ್ನುವಂಥ ಆಟೋ ಡ್ರೈವರ್ ತಮ್ಮ ಜೀವವನ್ನ ಕಳೆದುಕೊಂಡ್ರು. ರಮ್ಮಿ ಆಟದಲ್ಲಿ ಹತ್ತು ಲಕ್ಷ ಕಳ್ಕೊಂಡಂತಹ ಸಾಲದ ಕೂಪಕ್ಕೆ ಸಿಲುಕಿದೆ ಇದಕ್ಕೆ ಕಾರಣ ಆಗಿತ್ತು. ಕಳೆದ ವರ್ಷ ಆಗಸ್ಟ್ ನಲ್ಲಿ ಹಾಸನದ ಶ್ರೀನಿವಾಸ್ ಅನ್ನುವಂತಹ ಟ್ರಾವೆಲ್ ಏಜೆಂಟ್ ಒಬ್ಬರು ತಮ್ಮ ಪತ್ನಿ ಹಾಗೆ ಪುತ್ರಿಯ ಜೊತೆಗೆ ಹೇಮಾವತಿ ನದಿಗೆ ಹಾರಿ ಪ್ರಾಣವನ್ನ ಕಳ್ಕೊಂಡ್ರು. ಅದಕ್ಕೂ ಕಾರಣ ಹದಿನೈದು ಲಕ್ಷ ರೂಪಾಯಿ ಸಾಲ ಮಾಡಿ ಅದನ್ನ ಆನ್ಲೈನ್ ರಮ್ಮಿಯಲ್ಲಿ ಕಳ್ಕೊಂಡಿದ್ದು. ಇಂತಹ ಪಟ್ಟಿಯನ್ನ ಮಾಡ್ತಾ ಹೋದ್ರೆ ಮುಗಿಯದಷ್ಟಿದೆ. ದೇಶಾದ್ಯಂತ ಅದೆಷ್ಟೋ ಕುಟುಂಬಗಳು ಈ ಆನ್ಲೈನ್ ಗೇಮಿಂಗ್ ಆ್ಯಪ್ಗಳಿಂದಾಗಿ ಸರ್ವನಾಶ ಆಗಿವೆ. ಈ ಉದ್ಯಮದ ಹಿಂದಿದ್ದವರು ಬಹಳಷ್ಟು ಸಮಯದವರೆಗೆ ಅದನ್ನ ಕೌಶಲ್ಯದ ಆಟ ಅನ್ನುವಂಥ ಒಂದು ವೇಷವನ್ನ ತೊಡಿಸಿ ಪ್ರದರ್ಶಿಸಿದ್ರು. ಆ ಮೂಲಕ ಕಾನೂನುಬದ್ಧ ಮುಸುಕಿನ ಹಿಂದೆ ಅಡಗಿದ್ರು. ವರ್ಚುವಲ್ ಕ್ರಿಕೆಟ್ ತಂಡವನ್ನ ಆಯ್ಕೆ ಮಾಡೋದಿಕ್ಕೆ ಕೌಶಲ್ಯದ ಅಗತ್ಯ ಇದೆ, ಹಾಗಾಗಿ ಅದು ಜೂಜಾಟ ಅಲ್ಲ ಅಂತ ವಾದ ಮಾಡಿದ್ರು. ಕೌಶಲ್ಯದ ಆಟ ಮತ್ತೆ ಅವಕಾಶದ ಆಟ ಅನ್ನುವಂಥ ವ್ಯತ್ಯಾಸಗಳ ಮೇಲೆ ಅವುಗಳ ಕಾನೂನುಬದ್ಧತೆಯ ಪ್ರಶ್ನೆ ಇತ್ತು. ಕೌಶಲ್ಯದ ಆಟ ಆಗಿದ್ರೆ ಅಲ್ಲಿ ಆಟಗಾರ ತನ್ನದೇ ಆದಂಥ ತಿಳುವಳಿಕೆಯನ್ನ ಬಳಸ್ತಾನೆ. ಅದು ಅವಕಾಶದ ಆಟ ಆಗಿದ್ರೆ, ಅಂದ್ರೆ ಅದೃಷ್ಟ ಮತ್ತೆ ಅವಕಾಶದ ಆಧಾರದ ಮೇಲೆ ಆಟ ಆಡ್ತಾ ಇದ್ರೆ ಅದು ಕಾನೂನು ಬಾಹಿರ ಅಂತ ಅನ್ಸ್ಕೊಳ್ಳುತ್ತೆ. ಆದ್ರೆ ಇವೆಲ್ಲವೂ ದೊಡ್ಡವರ ವ್ಯಾಖ್ಯಾನಗಳಾಗಿದ್ವೆ ಹೊರತು ಇವುಗಳ ವ್ಯಸನಕ್ಕೆ ಬೀಳುವವರ ದೃಷ್ಟಿಯಲ್ಲಿ ಇವೆಲ್ಲ ಅರ್ಥಹೀನ ಆಗಿದ್ವು. ಅಂಥವರಿಗೆ ಈ ವ್ಯತ್ಯಾಸಗಳು ಲೆಕ್ಕಕ್ಕೇನೆ ಇರಲಿಲ್ಲ, ಮತ್ತದು ಅವರಿಗೆ ಅರ್ಥವಾಗುವಂಥದ್ದು ಕೂಡ ಆಗಿರ್ಲಿಲ್ಲ. ಈ ಆಟಗಳು ಮೂಲತಃ ಕ್ಯಾಸಿನೋ ಮಾದರಿಯಾಗಿದ್ವು. ಇನ್ನು ಜನರನ್ನ ಮರಳು ಮಾಡೋದಕ್ಕೆ ಮತ್ತೆ ಅವ್ರ ಹಣವನ್ನ ಹೊಡೆಯೋದಕ್ಕೆ ಕ್ಯಾಸಿನೋಗಳು ಯಾವ ಮಾನಸಿಕ ತಂತ್ರಗಳನ್ನ ಬಳಸುತ್ತವೆಯೋ ಅದೇ ತಂತ್ರವನ್ನೇ ಇಲ್ಲಿಯೂ ಕೂಡ ಬಳಸಲಾಗ್ತಾ ಇತ್ತು. ಈ ರೀತಿ ಆನ್ಲೈನ್ ಗೇಮಿಂಗ್ ಆ್ಯಪ್ಗಳ ಮೂಲಕ ಎಲ್ಲೋ ದೂರದಲ್ಲಿದ್ದಂಥ ಕ್ಯಾಸಿನೋ ಜನರ ಜೇಬಿನೊಳಗೆ ಬಂದು ಕೂತು ಬಿಟ್ಟಿತ್ತು.
ಮತ್ತೆ ಅದರಿಂದಾಗಿನೇ ತೀರಾ ಅಪಾಯಕಾರಿಯಾಗಿತ್ತು. ಇದು ಇಷ್ಟು ಸುಲಭವಾಗಿ ಈ ಅಮಾಯಕರ ಮನೆಯೊಳಗೂ ಕೂಡ ಬಹಳ ಸುಲಭವಾಗಿ ಬಂದು ಬಿಡುವಂತಹದ್ದು ಕ್ರಿಕೆಟ್ ಮೂಲಕ. ಇದಕ್ಕೆ ಮೊದಲ ದಾರಿಯಾಗಿದೆ I P L. ಅದರ ಪ್ರತಿ ಕಮರ್ಷಿಯಲ್ ಬ್ರೇಕ್ನಲ್ಲೂ ಜನರಿಗೆ ತಮ್ಮದೇ ತಂಡ ರಚಿಸುವ ಕೌಶಲ್ಯವನ್ನು ಬಳಸುವಂತಹ ಗೀಲ್ ಹಿಡಿಸಲಾಯಿತು. ಕೋಟಿಗಟ್ಟಲೆ ಗೆಲ್ಲಬಹುದು ಅನ್ನೋಂಥ ಒಂದು ಆಮಿಷಕ್ಕೆ ಅವರನ್ನೆಲ್ಲ ತಳ್ಳಲಾಯಿತು. ರಾಶಿ ರಾಶಿ ಜಾಹೀರಾತುಗಳು ಅಂಥ ಮೋಡಿಯನ್ನ ಮಾಡ್ಬಿಟ್ಟಿದ್ವು. ಇದೇ ಜನರು ಆರಾಧಿಸುವಂತ ಕ್ರಿಕೆಟ್ ಹೀರೋಗಳನ್ನೇ ಬಳಸ್ಕೊಂಡು ಈ ಅಮಾಯಕರನ್ನೆಲ್ಲ ಜೂಜಾಟಕ್ಕೆ ಹಚ್ಚಲಾಯಿತು. ಈ ರೀತಿ I P L cricket ಪಂದ್ಯಗಳನ್ನಷ್ಟೇ ಆಯೋಜನೆ ಮಾಡಲಿಲ್ಲ, ಇದರ ಜೊತೆಗೆ ಆನ್ಲೈನ್ ಜೂಜಾಟದಲ್ಲಿ ಎರಡು ತಿಂಗಳ ಅವಧಿಯ ರಾಷ್ಟ್ರವ್ಯಾಪಿ ಅಭಿಯಾನ ಅನ್ನುವಂತಾಗ್ಬಿಡ್ತು. ಈ ಕಪಟ ಮಾರ್ಕೆಟಿಂಗ್ ತಂತ್ರ ಕ್ರೀಡೆಯ ಮೇಲಿನ ಪ್ರೀತಿಯನ್ನ ಬೆಟ್ಟಿಂಗ್ ಆಮಿಷವಾಗಿ ಬದಲಾಯಿಸ್ಬಿಡ್ತು. ಜೂಜಾಟ ಅಂತಂದ್ರೆ ದೂರ ಇದ್ದಂಥ ಲಕ್ಷಾಂತರ ಜನರು ಈ ಹೊಸದೇ ಜೂಜಿನ ಕಂದಕಕ್ಕೆ ಬಿದ್ರು. ಇಂಥ ಮನೆ ಹಾಳು ಮಾಡುವಂತ ಆಟವನ್ನ ಮೋದಿ ಸರ್ಕಾರ ಈಗ ಕಡೆಗೂ ನಿಷೇಧ ಮಾಡಿದೆ ಅನ್ನೋದು ಸಣ್ಣ ಸಂಗತಿ ಅಲ್ಲ. ಅದಕ್ಕಾಗಿನೇ ಈ ಒಂದು ಮಸೂದೆ ಸ್ವಾಗತಾರ್ಹ ಕ್ರಮ ಆಗಿದೆ. ಸರ್ಕಾರ ಇದರಿಂದ ಆಗಿರುವಂತಹ ವಿನಾಶವನ್ನ ಕೊನೆಗೂ ಗಮನಿಸಿದೆ ಅನ್ನೋದಕ್ಕೆ ಇದು ಪುರಾವೆಯಾಗಿದೆ. ಮಕ್ಕಳನ್ನ ಕಳೆದುಕೊಂಡಂತಹ ಪೋಷಕರ ದುಃಖದ ಕೂಗನ್ನ ಅದು ಕೇಳಿಸ್ಕೊಂಡಿದೆ. ಸಾಲದಿಂದ ಛಿದ್ರಗೊಂಡಂತಹ ಕುಟುಂಬಗಳಲ್ಲಿನ ವಿನಾಶವನ್ನ ಅದು ನೋಡಿದೆ. ಈ ಉದ್ಯಮದಿಂದ ಹರಿದ ಕೋಟಿಗಟ್ಟಲೆ ದುಡ್ಡು ಜನರ ನೆತ್ತರನ್ನೇ ಬಸಿದು ಬಂದಂತಹ ದುಡ್ಡು ಅನ್ನೋದನ್ನ ಸರ್ಕಾರ ಗುರುತಿಸಿದೆ. ಕಾರ್ಪೊರೇಟ್ ಹಿತಾಸಕ್ತಿಗಳ ಮುಂದೆ ಸಾರ್ವಜನಿಕ ಕಲ್ಯಾಣದ ಪ್ರಶ್ನೆ ಮಂಕಾಗುವಂತಹ ಕಾಲ ಇದು. ಹೀಗಿರುವಾಗ್ಲೂ ಕೂಡ ಈ ಸರ್ಕಾರ ಈ ವಿಷಯದಲ್ಲಿ ಜನರೊಂದಿಗೆ ನಿಲ್ಲೋದಿಕ್ಕೆ ಮುಂದಾಗಿದೆ ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಲಾಭಕ್ಕಿಂತ ಹೆಚ್ಚಾಗಿ ದೇಶದ ಮಾನಸಿಕ ಮತ್ತೆ ಆರ್ಥಿಕ ಆರೋಗ್ಯಕ್ಕೆ ಆದ್ಯತೆಯನ್ನ ನೀಡುವಂತಹ ಹೆಜ್ಜೆ ಇದು. ಪ್ರಬಲವಾದ ಮತ್ತೆ ಹಣದ ಲಾಬಿಯ ವಿರುದ್ಧ ನಿಲ್ಲುವಂತ ನೈತಿಕ ಧೈರ್ಯ ಇದು ಕಾಣ್ತಾ ಇದೆ. ಸಾಮಾಜಿಕ ದುಷ್ಕೃತ್ಯಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳೋದು ಸರ್ಕಾರ ಮತ್ತೆ ಸಂಸತ್ತಿನ ಕರ್ತವ್ಯ ಅಂತ I T ಸಚಿವ ಅಶ್ವಿನಿ ವೈಷ್ಣವ್ ಅವರು ಸಂಸತ್ತಿನಲ್ಲಿ ಹೇಳಿರೋದು ಗಮನ ಸೆಳೆದಿದೆ. ಈ ನಿಷೇಧವನ್ನು ವಿರೋಧ ಮಾಡೋರು ಕೂಡ ಇದ್ದೇ ಇರ್ತಾರೆ. ಶತಕೋಟಿ ಮೌಲ್ಯದ ಮತ್ತೆ ಟೈಗರ್ ಗ್ಲೋಬಲ್ ನಂತಹ ಜಾಗತಿಕ ಸಾಹಸೋದ್ಯಮ ಬಂಡವಾಳ ದೈತ್ರ ಆಟವಾಗಿರುವಂತಹ ಈ ಉದ್ಯಮಕ್ಕೆ ಈಗ ದೊಡ್ಡ ಪೆಟ್ಟು ಬಿದ್ದಿದೆ. ಇದರಿಂದಾಗಿ ಸಾಮೂಹಿಕ ಉದ್ಯೋಗ ನಷ್ಟ, ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ವಲಯ ರಾತ್ರೋರಾತ್ರಿ ನಾಶವಾಗುವಂತಹ ಅಪಾಯದ ಬಗ್ಗೆ ಎಲ್ಲ ಅವರು ಹೇಳ್ತಾ ಇದ್ದಾರೆ. ಶತಕೋಟಿ ಹೂಡಿಕೆ ಮುಳುಗೋದ್ರ ಬಗ್ಗೆ ಅವರು ಎಚ್ಚರಿಸ್ತಾ ಇದ್ದಾರೆ. ಸಂಪೂರ್ಣ ನಿಷೇಧದಿಂದ ಸಮಸ್ಯೆ ನಿರ್ಮೂಲನೆ ಆಗೋದಿಲ್ಲ, ಬದಲಿಗೆ ಅದನ್ನ ಭೂಗತ ಅಕ್ರಮ ಸಾಗರೋತ್ತರ ಬೆಟ್ಟಿಂಗ್ ಸಿಂಡಿಕೇಟ್ಗಳ ತೆಕ್ಕೆಗೆ ಹೋಗೋದಕ್ಕೆ ಬಿಡುತ್ತೆ ಅಂತ ಅವರು ವಾದ ಮಾಡ್ತಾರೆ. ಇದು ತೀವ್ರ ಅನ್ಯಾಯದ ಕ್ರಮ ಅಂತ ಹೇಳೋರಿದ್ದಾರೆ. ಫ್ಯಾಂಟಸಿ ಕ್ರೀಡೆಗಳನ್ನ ಕೌಶಲ್ಯದ ಆಟಗಳು ಅಂತ ಎತ್ತಿ ಹಿಡಿದಂಥ ನ್ಯಾಯಾಲಯದ ತೀರ್ಪುಗಳನ್ನ ಉಲ್ಲೇಖ ಮಾಡ್ತಾ ಈಗ ಅದನ್ನ ಸಮರ್ಥಿಸಲಾಗ್ತಾ ಇದೆ. ಈ ಹಿಂದಿನ ತೀರ್ಪುಗಳು ನಿಜಕ್ಕೂ ಅವ್ರ ಪರವಾಗಿನೇ ಇವೆ. ಆದ್ರೂ ಕೂಡ ಸರ್ಕಾರದ ಹೊಸ ಮಸೂದೆ ಈ ವ್ಯತ್ಯಾಸದ ಮೇಲೆ ನೇರ ದಾಳಿಯಾಗಿದೆ. ಕೌಶಲ್ಯ ಅಥವಾ ಅವಕಾಶ ಅನ್ನೋದರ ಹೊರತಾಗಿ ಹಣವನ್ನ ಒಳಗೊಂಡಿರುವಂತಹ ಎಲ್ಲಾ ಆನ್ಲೈನ್ ಆಟಗಳನ್ನ ನಿಷೇಧಿಸುವ ಮೂಲಕ ಸರ್ಕಾರ ಹೊಸ ಪ್ರಬಲವಾದ ವಾದವನ್ನ ಮಂಡಿಸಿದೆ. ದೊಡ್ಡ ಪ್ರಮಾಣದ ಸಾರ್ವಜನಿಕ ಹಾನಿ ಮತ್ತೆ ವ್ಯಸನದ ಕರಾಳತೆ ಈ ಹಿಂದಿನ ನ್ಯಾಯಾಂಗದ ವ್ಯಾಖ್ಯಾನಗಳನ್ನ ಅತಿಕ್ರಮಿಸುವಷ್ಟಿದೆ. ಈ ಹೊತ್ತಿನಲ್ಲಿ ತಕ್ಷಣದ ಪ್ರಶ್ನೆಗಳು ಏನು ಅಂತ ಅಂದ್ರೆ, ಈ ಉದ್ಯಮದ ಜೊತೆಗಿನ ಪಾಲುದಾರಿಕೆಗಳ ಕಥೆ ಏನು ಅನ್ನೋದು. ಬಿಸಿಸಿಐ ಮತ್ತೆ ಅದರ ಅತ್ಯಂತ ಪ್ರಮುಖ ಪ್ರಾಯೋಜಕರಾದ ಡ್ರೀಮ್ ಎಲೆವೆನ್ ಅಂಥ ಒಂದು ಉದಾಹರಣೆಯಾಗಿದೆ.
ಎಲ್ಲರೂ ಆರಾಧಿಸುವಂತಹ ಕ್ರಿಕೆಟ್ ಅನ್ನ ನಿಯಂತ್ರಿಸುವಂತಹ ಸಂಸ್ಥೆ ವಾಣಿಜ್ಯಿಕವಾಗಿ ಗೇಮಿಂಗ್ ಕಂಪನಿಯೊಂದರ ಜೊತೆಗೆ ಸಂಬಂಧವನ್ನ ಹೊಂದಿದೆ ಅನ್ನುವಂಥ ವಿಪರ್ಯಾಸ ನಮ್ಮ ಕಣ್ಣೆದುರಿಗೆ ಇದೆ. ಈಗ ಬಿ ಸಿ ಸಿ I ನಮ್ಮ ಕ್ರಿಕೆಟ್ ಆಟಗಾರರ ಜರ್ಸಿಗಳ ಮೇಲೆ ನಿಷೇಧಿತ ಲೋಗೋಗಳನ್ನ ಪ್ರದರ್ಶಿಸೋದು ಸಾಧ್ಯ ಇದೆಯಾ? ಈಗ ಅದು ದೇಶದ ಕಾನೂನು ಮತ್ತೆ ದೇಶದ ಕಲ್ಯಾಣದೊಂದಿಗೆ ಜೊತೆಯಾಗೋದಿಕ್ಕೆ ಆ ನಿಷೇಧಿತ ಉದ್ಯಮದ ಜೊತೆಗಿನ ಸಂಬಂಧವನ್ನ ತಕ್ಷಣನೇ ಕಡಿದುಕೊಳ್ಬೇಕಾಗಿದೆ. ಸರ್ಕಾರದ ಈ ದಿಟ್ಟ ಕ್ರಮ ಸಾರ್ವಜನಿಕ ಆರೋಗ್ಯ ಮತ್ತೆ ಕಲ್ಯಾಣಕ್ಕೆ ಹೊಸ ದಾರಿಯಾಗಬೇಕಾಗಿದೆ. ತನ್ನ ನಾಗರಿಕರನ್ನ ರಕ್ಷಿಸೋದಿಕ್ಕೆ ಮೋದಿ ಸರ್ಕಾರ ಬಹು ಶತಕೋಟಿ ಡಾಲರ್ ಆನ್ಲೈನ್ ಗೇಮಿಂಗ್ ಉದ್ಯಮವನ್ನ ಕೂಡ ಬದಿಗೆ ಸರಿಸಿದೆ ಅನ್ನೋದು ದೊಡ್ಡ ಸಂಗತಿನೇ. ಇಂಥದ್ದೇ ನಿಲುವನ್ನ ಅದು ಇನ್ನೂ ಹೆಚ್ಚು ಮಾರಕವಾಗಿರುವಂತಹ ಮದ್ಯ ಹಾಗೆ ತಂಬಾಕಿಗೂ ಕೂಡ ಅನ್ವಯಿಸಬೇಕಾಗಿದೆ. ಸರ್ಕಾರ ಆರ್ಥಿಕ ನಾಶಕ್ಕೆ ಕಾರಣ ಆಗುವಂತಹ ಚಟುವಟಿಕೆಯನ್ನ ನಿಷೇಧ ಮಾಡಿದೆ, ಆದ್ರೆ ಅದು ಸಾವಿಗೆ ಕಾರಣ ಆಗುವಂತಹ ಉತ್ಪನ್ನದ ಬಗ್ಗೆ ಮೌನವಾಗಿದೆ ಮತ್ತೆ ಅದರಿಂದ ಲಾಭ ಗಳಿಸ್ತಾನೆ ಇದೆ ಅನ್ನೋದು ಬೂಟಾಟಿಕೆ ಆಗತ್ತೆ. ತಂಬಾಕು ಪ್ರತಿ ವರ್ಷ ಹದಿಮೂರು ಪಾಯಿಂಟ್ ಐದು ಲಕ್ಷ ಭಾರತೀಯರನ್ನ ಕೊಲ್ಲುತ್ತೆ. ತಂಬಾಕು ಸಂಬಂಧಿತ ಕಾಯಿಲೆಗಳಿಗೆ ಸಂಬಂಧಪಟ್ಟಂತಹ ಆರೋಗ್ಯ ವೆಚ್ಚ ವಾರ್ಷಿಕ ಒಂದು ಪಾಯಿಂಟ್ ಏಳು ಏಳು ಲಕ್ಷದಷ್ಟಿದೆ. ಆದ್ರೂ ಕೂಡ ಅದ್ರ ವಿರುದ್ಧ ತೆಗೆದುಕೊಂಡಂತಹ ಕ್ರಮ ಹೆಚ್ಚಿಲ್ಲ. ತಂಬಾಕು ಲಾಬಿ ನಿರಂತರವಾಗಿ ಬೆಳೀತಾನೆ ಇದೆ. ಪ್ಯಾಕೆಟ್ಗಳ ಮೇಲಿನ ಹೆಸರಿಗಷ್ಟೇ ಇರುವಂತಹ ಎಚ್ಚರಿಕೆಗಳು ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿನ ಧೂಮಪಾನದ ಮೇಲಿನ ಅರೆ ಮನಸ್ಸಿನ ನಿಷೇಧಗಳು ಏನನ್ನು ಮಾಡೋದಿಲ್ಲ. ಮದ್ಯದಿಂದ ಆಗ್ತಾ ಇರುವಂತಹ ಅವಾಂತರಗಳು, ಅನಾಹುತಗಳ ಪಟ್ಟಿ ಇನ್ನೂ ಬಹಳನೇ ಸುದೀರ್ಘವಾಗಿದೆ. ನಾವು ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನೋದಾದ್ರೆ ನಮ್ಮ ತತ್ವಗಳು ಕೂಡ ಸ್ಥಿರವಾಗಿರ್ಬೇಕು. ವ್ಯಸನ ತಡೆಗಟ್ಟೋದು, ಯುವಕರನ್ನ ರಕ್ಷಿಸೋದು ಮತ್ತೆ ಸಾಮಾಜಿಕ ಅನಿಷ್ಟವನ್ನ ನಿಗ್ರಹಿಸೋದು ಅನ್ನುವಂಥ ಮನಿ ಗೇಮ್ಗಳನ್ನ ನಿಷೇಧ ಮಾಡೋದಕ್ಕೆ ಬಳಸಲಾಗಿರುವಂತಹ ಕಾರಣಗಳೇ ಮದ್ಯ ಮತ್ತೆ ತಂಬಾಕಿನ ವಿರುದ್ಧವು ಸಾವಿರ ಪಟ್ಟು ಹೆಚ್ಚು ಅನ್ವಯ ಆಗುತ್ತವೆ. ಅದೇ ಧೈರ್ಯವನ್ನ ಶಾಸಕಾಂಗ ತೋರಿಸಬೇಕಾಗಿದೆ. ಸರ್ಕಾರ ಮದ್ಯ ಹಾಗೆ ತಂಬಾಕು ಲಾಬಿಯನ್ನ ಅದೇ ದಿಟ್ಟ ಮತ್ತೆ ಕಠಿಣ ನಿಲುವಿನಿಂದ ಎದುರಿಸಬೇಕಾಗಿದೆ. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ಆನ್ಲೈನ್ ಮನಿ ಗೇಮಿಂಗ್ ಆ್ಯಪ್ಗಳನ್ನ ನಿಷೇಧ ಮಾಡಿರೋದ್ರ ಬಗ್ಗೆ ಹಾಗೆ ಇನ್ನೂ ಯಾವೆಲ್ಲ ಪಿಡುಗುಗಳಿಗೆ ಕಡಿವಾಣ ಹಾಕಬೇಕು ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.